ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಶುಂಠಿಲಿ ಕಳೆ ಬಂದಿದೆ. ಈ ಜನ ಹೇಳಿದ ಟೈಮಿಗೆ ಕರೆಕ್ಟಾಗಿ ಬರೋದೇ ಇಲ್ಲ. ಸಂಬಳಕ್ಕೆ ಮಾತ್ರ ಕರೆಕ್ಟಾಗಿ ಬರ್ತಾರೆ. ಮತ್ತು ಸಂಜೆ ಹೋಗ್ಬೇಕಾದ್ರೆ ಮನೆಗೆ ಕರೆಕ್ಟಾಗಿ ಟೈಮ್ ನೋಡ್ಕೊಂಡೇ ಇರ್ತಾರೆ. ಟೈಮ್ ಆದ ತಕ್ಷಣ ಹೋಗ್ಬೇಕು ಹೋಗ್ಬೇಕು ಅಂತಾರೆ. ಏನು ಮಾಡೋದು ಇಂಥ ಜನಗಳನ್ನ ಕಟ್ಕೊಂಡು? ಜನ ಇಲ್ಲಾಂದರೆ ಹೊಲ ಎಲ್ಲ ಹಾಳು ಬೀಳ್ತವೆ. ಅಯ್ಯೋ ನಮ್ಮ ಕರ್ಮ, ಯಾರಿಗೆ ಹೇಳೋಣ? ಬರಲಿ ಇವತ್ತು. ನಿನ್ನೆ ಸಂಜೆನೆ ಹೋಗ್ಬಿಟ್ಟು ಒಬ್ಬೊಬ್ಬರ ಮನೆ ತಕ್ಕ ಹೇಳಿ ಬಂದಿದ್ದೀನಿ, ಬೇಗ ಬರ್ರಮ್ಮಿ ಅಂತ. ಒಬ್ರು ಇನ್ನೂ ಪತ್ತೆ ಇಲ್ಲ. ಇವತ್ತು ಬರಲಿ, ಒಬ್ಬೊಬ್ರಿಗೂ ಐತೆ. ಹಾಂ, ಈಗ ಬರ್ತಿದ್ದಾರೆ, ಬರಲಿ ಬರಲಿ. ಓಹೋ, ಏನ್ ರಮ್ಮಿ ಇಷ್ಟು ಬೇಗ ಬರ್ತಿದ್ದೀರಾ? ಅರೆ ಹೌದಾ ಲಕ್ಷ್ಮಕ್ಕ? ಓ ಹಂಗಾದ್ರೆ ಬಿಡು, ನಾಳೆಯಿಂದ ಸ್ವಲ್ಪ ಲೇಟಾಗೇ ಬರ್ತೀವಿ. ಹಾಂ ಹಾಂ ಹಾಂ, ಸರಿ ಇದೆಯಾ ಕಣೆ ಫಾತಿಮಾ? ಅಲ್ಲ ಕಣ್ರಿ, ಒಬ್ಬೊಬ್ಬರ ಮನೆ ತಕೊ ನೆನ್ನೆ ಬಂದು ಹೇಳ್ಬಿಟ್ಟು ಬಂದಿಲ್ವಾ ನಾನು, ಬೇಗ ಬರ್ರಿ ಅಂತ? ಇವಾಗ ಅಲ್ಲಾಡ್ಸ್ಕೊಂಡು ಬರ್ತಿದ್ರಲ್ಲ ಇಷ್ಟೊತ್ತಲ್ಲಿ, ಮತ್ತೆ ಸಾಯಂಕಾಲ ನೋಡ್ರಿ ಅರ್ಧ ಗಂಟೆ ಲೇಟಾಗಿ ಬಿಡೋದು ನಾನು. ಅಯ್ಯೋ ಲಕ್ಷ್ಮಕ್ಕ, ಮಕ್ಕಳು ಮರಿ ಅತ್ತೆ ಮಾವ ಎಲ್ಲರಿಗೂ ಮಾಡಿಕ್ಬಿಟ್ಟು ಬರೋದು ಬೇಡ ನಾವು. ನಿಂಗೇನಮ್ಮ ಎಲ್ಲ ನಿನ್ನ ಸೊಸೆ ಮಾಡಿಕ್ತಾಳೆ, ಬೆಳಗ್ಗೆನೆ ಬರ್ತೀಯ, ನಮ್ಗೆ ಯಾರು ಮಾಡ್ಕೊಡೋರು? ಯಾರು ಮಾಡ್ಕೊಡ್ತಾರೋ ಬಿಡ್ತಾರೋ, ಬೆಳಗ್ಗೆನೆ ಬೇಗ ಎದ್ದೇಳ್ಬೇಕಮ್ಮಿ. ನಾವು ಕಾಸನ್ನ ಬಡ್ಡಿಗೆ ತಂದೆ ತಾನೇ ಕೊಡೋದು, 400 ರೂಪಾಯಿ ಕೊಡಬೇಕು ಸಾಯಂಕಾಲ. ನೀವು ಕರೆಕ್ಟ್ ಟೈಮ್ ಬಂದು ಚೆನ್ನಾಗಿ ಕೆಲಸ ಮಾಡಿದ್ರೆ ತಾನೇ ನಮಗೂ ಕೊಡಬೇಕು ಅನ್ಸೋದು. ಲಕ್ಷ್ಮಕ್ಕ, ನಾ ಬಂದು ಕರೆಕ್ಟಾಗಿ ಕಾಲು ಗಂಟೆ ಆತ ಬತ್ತೈತೆ, ಬರೀ ನಿನ್ನ ಭಾಷಣನೇ ಆಗೋಯ್ತು. ಕೆಲಸ ಮಾಡೋದ ಬಿಡೋದ ಹೇಳು. ಮಾತು ಮಾತ್ರ ಎಲ್ಲರೂ ಚೆನ್ನಾಗಿ ಕಲ್ತಿದ್ರ ಕಣ್ರಮ್ಮಿ. ಹ್ಞೂ ನಡ್ರಿ ನಡ್ರಿ, ಒಬ್ಬೊಬ್ರು ನನ್ನ ಸಾಲಲ್ಲಿ ನೀಟಾಗಿ ಕಳೆ ಕಿತ್ಕೊಂಬನ್ರಿ. ಅಯ್ಯೋ ತೆಗಿರಮ್ಮಿ ತೆಗಿರಮ್ಮಿ, ಬೇಗ ಬೇಗ ತೆಗಿರಮ್ಮಿ. ಲಕ್ಷ್ಮಕ್ಕ, ನಮ್ಮ ಜೊತೆ ನೀನು ಒಂದು ಸಾಲ್ ಬಾ, ಬೇಗ ಆತೈತೆ. ಹ್ಞೂ ಕಣಮ್ಮಿ, ನನ್ನ ಹೊಲಕ್ಕೆ ಬಂದು ನಂಗೆ ಕೆಲಸ ಹೇಳ್ಕೊಡಂಗಾದ ನೀನು? ಅಯ್ಯೋ ಹಂಗಲ್ಲಮ್ಮ, ನೀನು ಒಂದು ಸಾಲ ಬಂದ್ರೆ ಬೇಗ ಆತೈತೆ ಅಂತ. ಅಯ್ಯೋ ನಾನು ಜಮಾನ್ದಲ್ಲೆಲ್ಲ ಮಾಡ್ಬಿಟ್ಟಿರೋದು, ನೀವು ಮಾಡ್ತಾ ಇರೋದು ಮಾಡ್ರಿ. ಏನಮ್ಮಿ ಭಾಗ್ಯ, ಕೆಲ್ಸಕ್ಕೆ ಬರೋಕ್ಕೂ ಡ್ರೆಸ್ ಹಾಕೊಂಬಂದ್ಬಿಟ್ಟಿದ್ಯಾ? ಅಯ್ಯೋ ನಾನು ಡ್ರೆಸ್ಸನ್ನು ಹಾಕಂತೀನಿ, ಏನಾರ ಹಾಕಂತೀನಿ, ನೀನು ಯಾರು ಅದನ್ನೆಲ್ಲ ಕೇಳಕ್ಕೆ? ಅಯ್ಯೋ ಏನೋ ಡ್ರೆಸ್ ಹಾಕೊಂಡಿದ್ದಲ್ಲ ಅದು ಕೇಳ್ದೆ ಅಮ್ಮ, ಅದಕ್ಕೆ ಹಂಗೆ ಮಾತಾಡ್ತೀಯಾ? ಅಯ್ಯೋ ಮಾತು ಜಾಸ್ತಿ ಆಯ್ತು, ಕೆಲಸ ಕಮ್ಮಿ ಆಯ್ತು, ಬೇಗ ಬೇಗ ಮಾಡಿ ಎಲ್ಲ ಮುಗಿಸ್ಕೊಂಡು ಬೇಗ ಹೋಗೋಣಂತೆ. ಇಷ್ಟು ದಿನಕ್ಕೆ ಒಂದು ಒಳ್ಳೆ ಮಾತು ಹೇಳ್ದೆ ಕಣೆ ಫಾತಿಮಾ. ಹ್ಞೂ, ಈ ಒಳ್ಳೆ ಮಾತು ಹೇಳಿದ ಬಾಯ್ಕ ಒಂದ್ ಸ್ವಲ್ಪ ಏನಾನ ಹಾಕ್ಬಾರ್ದಾ? ಅಯ್ಯೋ ಇಲ್ಲೇನೈತೆ ಫಾತಿಮಾ ಹಾಕಕ್ಕೆ? ಅಯ್ಯೋ ಇಲ್ಲೇನೂ ಇಲ್ಲ ಲಕ್ಷ್ಮಕ್ಕ ಹಾಕಕ್ಕೆ. ಮೊನ್ನೆ ಮನೆನಾಗ ಐತಲ್ಲ ನಿಮ್ ಸೊಸೆ ಕೇಳು, ಇವತ್ತೇ ಕೊನೆ ದಿನ ಅಲ್ಲ ಕಳೆ ಕೀಳೋದು ನಾವು, ಇವಾಗ ಮುಗಿತೈತಲ್ಲ ಇವತ್ಕ. ಒಂದ್ ಸ್ವಲ್ಪ ಏನಾನ ನಾನ್ ವೆಜ್ ಏನಾನ ಮಾಡ್ಸಕ್ ಹೇಳು. ನನ್ ಸೊಸೆ ನಮ್ಗ್ ಮಾಡಕ್ಕದೇ ಹೆಚ್ಚು, ಇನ್ ನಿಮ್ ಬೇರೆ ಮಾಡಾಕ್ತಾಳ. ಅಯ್ಯೋ ಹಂಗಲ್ಲಮ್ಮ, ನಿನ್ ಮಗನ್ ಕೇಳು ಮಾಡ್ಸಕ್ಕ. ಅವನೆಲ್ಲ ಅವನ ಹೇಳಕ್ಕಿಲ್ಲಿ ಫೋನ್ ಐತೆ ತಾನೆ ನಿಂತಾಗ ಫೋನ್ ಮಾಡಿ ಹೇಳು, ಜನ ಎಲ್ಲ ಕೇಳ್ತವ್ರೆ, ಅವ್ರಿಗೆ ನಾನ್ ವೆಜ್ ಊಟ ಬೇಕಂತೆ, ಮಾಡ್ಸು ನಿನ್ನ ಹೆಂಡತಿ ಕೈಯಲ್ಲಿ ಅಂತ. ಆಯ್ತಿರಮ್ಮ, ನೋಡೋಣ, ಫೋನ್ ಮಾಡಿ ನೋಡ್ತೀನಿ. ಹಲೋ ಮಗನೇ, ಇಲ್ಲಿ ಕೆಲ್ಸದಾಳ್ಗಳು ಬಂದವರಲ್ಲ, ಅವ್ರಿಗೆಲ್ಲ ನಾನ್ ವೆಜ್ ಊಟ ಬೇಕಂತೆ, ಏನ ಮಾಡೋದಪ್ಪಯ್ಯ? ನಾನ್ ಕೇಳಿದ್ದು ಅಂತ ಹೇಳು ಲಕ್ಷ್ಮಕ್ಕ. ಅಯ್ಯೋ ಅದೇನೋ ಇವತ್ತು ಕಳೆ ಲಾಸ್ಟ್ ದಿನ ಅಲ್ಲ, ಅದಕ್ಕೆ ನಿನ್ ಸೊಸೆ ಕೇಳಿ ಮಾಡ್ಸು ಅಂತವ್ರೆ, ನೀನ್ ಏನ್ರ ಮಾಡ್ಕೊಡ್ತಾಳೆ ಹೆಂಗೆ? ಹ್ಞೂ ಸರಿ ಬಿಡಪ್ಪ ಆಯ್ತು. ಹ್ಞೂ ಹಂಗಾದ್ರೆ ಮಾಡಿಸ್ಕೊಂಡು ಇಲ್ಲಿಗೆ ತಕೊಂಬಂದ್ಬಿಡು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿರಾಯ್ತು, ಆಯ್ತಾ?
ಹಾ, ನಿಮ್ಮ ಅದೃಷ್ಟ ಚೆನ್ನಾಗೈತೆ ನೋಡ್ರಿ ಅಮ್ಮ ಇದ್ದೀರಾ. ಇವತ್ತು ನನ್ನ ಮಗ ಒಳ್ಳೆ ಮೂಡಾಗಿದ್ನೇನೋ, ಮಾಡಿಸ್ಕೊಂಡ್ ಬರ್ತೀನಮ್ಮ ಅಂತ ಹೇಳೋನೆ. ಹೋಗ್ಲಿ ಬಿಡಮ್ಮ, ಈ ನೆವದಲ್ಲಾದ್ರೂ ಊಟ ಹಾಕ್ಸ್ತಿದ್ದೀರಲ್ಲ, ಅಷ್ಟೇ ಸಾಕು. ಲಕ್ಷ್ಮಕ್ಕ, ಸ್ವಲ್ಪ ಮಸಾಲೆಗೆ ಚೆನ್ನಾಗಿ ಇಕ್ಕಕ್ಕೆ ಹೇಳಿ ನಿಮ್ಮ ಸೊಸೆಕ, ಟೇಸ್ಟಾಗಿರ್ಬೇಕು ಆಯ್ತಾ? ಅವಳು ನಮಗೆ ಮಾಡಿ ಕಳ್ಸೋದೇ ಹೆಚ್ಚು, ಅದ್ರಲ್ಲಿ ಟೇಸ್ಟಾಗಿ ಬೇರೆ ಹೇಳ್ತೀನಿ ಬಾ ನಿಂಗೆ. ಏನು ಅಡುಗೆ ಮಾಡಿದ್ದೆ ವೀಣಾ ಇವತ್ತು? ಏ, ರಾತ್ರಿದು ಸ್ವಲ್ಪ ತರಕಾರಿ ಸಾರಿತ್ತಾ, ಅದಕ್ಕೆ ಮುದ್ದೆ ಅನ್ನ ಮಾಡ್ಬಿಟ್ಟು ಬಂದೆ. ನೀನೇನು ಅಡುಗೆ ಮಾಡಿದೆ ಫಾತಿಮಾ? ಅರೆ, ನಮ್ದಕ್ಕೆ ಏನೇನು ಮಾಮೂಲು ಬಿರಿಯಾನಿಗೆ ಇತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ತಿನ್ಬಿಟ್ಟು ಬಂದೆ. ಅಲ್ಲ ಕಣೆ ಮಾರೈತಿ, ವರ್ಷ ಪೂರ್ತಿ ಬಿರಿಯಾನಿ ಬಿರಿಯಾನಿ ಅಂತೀಯಲ್ಲ, ಬೇಜಾರಾಗಲ್ವೇನೆ? ನಿಮ್ದಕ್ಕೆ ವರ್ಷ ಪೂರ್ತಿ ರಾಗಿ ಮುದ್ದೆಗೆ ತಿಂತೀರಲ್ಲ, ನಿಮ್ಗೆ ಬೇಜಾರಾಗಲ್ವಾ? ಅಬ್ಬಬ್ಬಬ್ಬ, ಒಳ್ಳೆ ಮಾತು ಕಲ್ತಿದ್ಯಾ ಕಣೆ ಫಾತಿಮಾ. ಅಯ್ಯೋ, ಮಾತಾಡಕ್ಕೆ ನಂಗೆ ಕಾಸಿಗೆ ಕೊಡ್ಬೇಕಾ? ಮಾತಾಡೋದು ಮಾತಾಡೋದೆ. ಹೂ ಕಣ್ಬಿಡೆ. ಇನ್ನೇನು ಲಕ್ಷ್ಮಕ್ಕ, ನಿನ್ ಸೊಸೆ ಚೆನ್ನಾಗಿ ನೋಡ್ಕೊಂತಾಳ? ಅಯ್ಯೋ, ಅದೇನು ನೋಡ್ಕೊಂತಾಳೋ ಏನೋ ಬಿಡಮ್ಮ. ಬೆಳಗಿಂದ ಸಾಯಂಕಾಲ ಕೆಲಸ ಮಾಡಿದ್ರೆ ರಾತ್ರಿ ಹೊತ್ತು ಬೈಕೊಂಡು ಬೈಕೊಂಡು ಒಂದು ಮುದ್ದೆ ಇಟ್ಟಾಕ್ತಾಳೆ ಅಷ್ಟೇ. ಮನೆನಾಗಿದ್ರೆ ಅವಳ ಮಾತು ಕೇಳೋಕ್ಕಾಗಲ್ಲ ಅಂತ ಸುಮ್ಮನೆ ಹೊರಗಡೆ ಬಂದ್ಬಿಡ್ತೀನಿ. ನನ್ನ ಮಗ ಒಳಗಡೆ ಇದ್ದಾನಂದ್ರೆ ಸುಮ್ಮನೆ ಇರ್ತಾಳೆ ಬಾಯಿ ಮುಚ್ಕೊಂಡು. ಅವ್ನೇನ ಎಲ್ಕನ ಆಚೆ ಹೋಗೋನಂದ್ರೆ ಬೇಡ. ಯಾವಾಗ ನೋಡು ಅಂತವಳು ಇಂಥವಳು, ಏನಕ್ಕಿದ್ಯಾ ಸತ್ತೋಗು, ಅದು ಇದು ಆಳು ಮುಳು ಅಂತ ಬೈತಾನೆ ಇರ್ತಾಳಮ್ಮಯ್ಯ. ನಾನಂತೂ ಕಿವಿ ಕೇಳಲಿಲ್ಲ ಕಣ್ ಕಾಣಲಿಲ್ಲ ಅನ್ನಂಗಿದ್ದು ಹೋಗ್ತೀನಿ. ಅಲ್ಲಮ್ಮ, ನೀನ್ ಮೊದಲೇ ನೋಡಿದ್ದಲ್ಲ ನಿಮ್ಮ ಅಣ್ಣನ ಮಗಳ ಯಾರು, ಅವಳನ್ನೇ ಮದುವೆ ಮಾಡ್ಕೊಂಡಿರಾ? ತಂದು ತಂದು ಈಗ ಹೇಳಿದ ಮದುವೆ ಮಾಡ್ಕೊಂಡಿದ್ದೀರಲ್ಲ, ಮುಂದೆ ಏನ್ ನಿನ್ ಕತೆ? ಅಯ್ಯೋ, ನನ್ನ ಹಣೆ ಬರ ಯಾರು ಕೊಡನೆ ಅಮ್ಮಯ್ಯ ಹೇಳು. ಹಿಂದಕ್ಕೆ ಜೋರ್ ಮಾಡ್ಬೇಕು ಲಕ್ಷ್ಮಕ್ಕ. ಏನ್ ಜೋರ್ ಮಾಡೋದೆ? ಜೋರೇನಾರ ಮಾಡಿದ್ರೆ ನನ್ನ ಮಗನ್ ಕರ್ಕೊಂಡು ಬೇರೆ ಹೋಗ್ತೀನಿ ಅಂತಾಳೆ. ನಾನು ಒಬ್ಳು ವಯಸ್ಸಾದ ಕಾಲದಲ್ಲಿ ಏನ್ ಮಾಡ್ಲಿ ಹೇಳು? ಅದು ಅಲ್ಲದೆ ನನ್ನ ಮೊಮ್ಮಕ್ಕಳನ್ನ ಬಿಟ್ಟಿರಕ್ಕಾಗಲ್ಲ ನಂಕ. ಅದಕ್ಕೆ ಅವಳು ಏನಾನ ಅನ್ಲಿ ಅಂತ ಬಾಯಿ ಮುಚ್ಕೊಂಡಿದ್ದು ಹೋಗ್ತೀನಿ. ನೀನ್ ಹಿಂಗೆ ಮಾತಾಡ್ದಿರೋ ಸೈಲೆಂಟ್ ಆಗಿದ್ರೆ ಲಕ್ಷ್ಮಕ್ಕ, ನಿನ್ ಭಾರಿ ಕಷ್ಟ ಆಗ್ತೈತೆ ಮುಂದೆ. ಹೋಗ್ಲಿ, ಅವ್ರ ಅಪ್ಪ ಅಮ್ಮನ ಕರ್ಸ್ಬಿಟ್ಟು ಮಾತಾಡೋದಲ್ಲ. ಅಯ್ಯೋ, ಏನ್ ಮಾತಾಡೋದು ಸುಮ್ಮನಿರಮ್ಮ. ಅವ್ರ ಅಪ್ಪ ಅಮ್ಮನ ಸರಿಯಾಗಿ ಬುದ್ಧಿಗೆ ಹೇಳಿದ್ರೆ ಅವಳೇನ್ ಹಂಗಾಗೋಳು. ಅವ್ರ ಅಪ್ಪ ಅಮ್ಮನ ಇನ್ನೂ ಅವಳಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾರೆ. ಅದೆಲ್ಲ ಏನು ಮಾಡೋಕ್ಕಾಗಲ್ಲ ಲಕ್ಷ್ಮಕ್ಕ, ನೀನೇ ಸ್ವಲ್ಪ ಜೋರಾಗ್ಬೇಕಷ್ಟೆ. ಏನ್ ಜೋರಾಗೋದು ಏನೋ ಅಮ್ಮಯ್ಯ, ಜೋರೇನಾದ್ರೆ ಮನೆ ಬಾಗದಿದೆ. ನಂಗೆ ಅದೊಂಚೂರು ಇಷ್ಟ ಇಲ್ಲ. ಇರೋ ತನಕ ಮಕ್ಕಳು ಸೊಸೆಯರ ಜೊತೆ ಮೊಮ್ಮಕ್ಕಳ ಜೊತೆ ಆರಾಮಾಗಿರೋಣ ಅನ್ನೋದೇ ನನ್ನ ಆಸೆ. ನೋಡು, ಅದೇನೋ ಅಂತಾರಲ್ಲ, ಅಲ್ಲಿ ದೊರಕೆ ಕಡಲೆ ಇಲ್ಲ, ಕಡಲೆ ದೊರಕ ಅಲ್ಲಿಲ್ಲ ಅಂತ. ಹಂಗೆ ನಾನು ಎಷ್ಟೊಂದು ಕೆಲಸ ಮಾಡ್ಕೊಂಡು ಹಿಂಗೆ ಕೂಲಿಗೂ ಬರ್ತೀನಿ, ನಮ್ಮ ಅತ್ತೆ ಕಾಸು ಸಾಲಲ್ಲ. ಏನು ಮಾಡಿದ್ರು ಏನು ಮಾಡಿದ್ಯಾ ಏನು ಮಾಡಿದ್ಯಾ ಅಂತಾಳ. ನೋಡಿ, ನಿನ್ನ ಸೊಸೆ ಬಂದ್ಬಿಟ್ಟು ನಮ್ಮ ಮನೆನಾಗ ಒಂದಿನ ಇದ್ಬಿಟ್ಟು ಹೋಗಕ್ಕೆ ಹೇಳಿ, ನಮ್ಮ ಅತ್ತೆ ಎಷ್ಟು ಕಾಟ ಕೊಡ್ತಾಳೆ ನಂಕ ಅಂತ. ಅಯ್ಯೋ ದೇವ್ರೆ, ಹಂಗೆ ನಾನು ಹೇಳಕ್ ಹೋದ್ರೆ ಹೋಗಿ ನೀನೇ ಹೋಗು, ನಂಗೆ ಹಿಂಗೆ ಆಚಾರ್ಯನ ಹೋಗಕ್ಕ ಅಂತಾಳೆ ಗೊತ್ತೇನಮ್ಮ. ಆದ್ರೂ ಲಕ್ಷ್ಮಕ್ಕ, ಇದು ಭಾರಿ ಜಾಸ್ತಿ ಆಯ್ತು ನಿಮ್ಮ ಸೊಸೆದು. ನೀನ್ ಪಾಪ ಎಷ್ಟು ಕಷ್ಟಪಟ್ಟಿದ್ಯಾ, ಇವಾಗ ನೀನ್ ಹೇಳ್ದಾಗೆ ಕೇಳ್ಕೊಂಡಿರ್ಬೇಕು ತಾನೇ. ಅವಳು ಭಾರಿ ಮಾತಾಡ್ತಾವಳೆ ಅನ್ಸ್ತೈತೆ. ಅಯ್ಯೋ ಬಿಡಮ್ಮಿ, ಏನನ್ನ ಮಾತಾಡ್ಕೊಂಡ್ಲಿ, ಇವತ್ತೇ ಬಿದ್ದೋಗ ಮರ ನಾನು, ಹೆಂಗಾರ ಮಾತಾಡ್ಕೊಂಡ್ಲಿ ಬಿಡು.
ಅವಳಿಗೂ ಒಬ್ಬ ಮಗನವನೇ ಬಿಡು ಲಕ್ಷ್ಮಕ್ಕ, ನೀನು ಅನ್ಭವಿಸ್ತಾರದು ಇನ್ನೂ ಜಾಸ್ತಿ ಅನ್ಭವಿಸ್ತಾಳೆ. ಹೂನೆ ಅಮ್ಮಯ್ಯ, ನಾನು ಹಂಗೆ ಅನ್ಕೊಂತೀನಿ ಒಂದೊಂದ್ಸಲ. ಅಯ್ಯೋ ಥೂ, ಒಂದೊಂದ್ಸಲ ನನ್ಗೆ ಬರೋ ಕಷ್ಟ ಯಾವರ್ಗೂ ಬರೋದು ಬೇಡಪ್ಪ ಅನ್ಸ್ತೈತೆ. ಓ, ನನ್ನ ಮಗನೇನೋ ಫೋನ್ ಮಾಡ್ತಾವನೆ. ಹಲೋ, ಓ ಆಗೈತಾ? ಹ್ಞೂ ಬಾಪ ಬಾಪ, ಇಲ್ಲೇ ಇದ್ದೀವಿ. ಹ್ಞೂ ಅಮ್ಮಿ ಅಡುಗೆ ಆಗೈತಂತೆ, ಬರ್ತಾನಂತ ಇವಾಗ, ಬೇಗ ಬೇಗ ಮಾಡ್ರಿ. ಬರ್ಲಿ ಬರ್ಲಿ, ನಿಧಾನ ಬರ್ಲಿ. ಅಬ್ಬಬ್ಬಾ ಲಕ್ಷ್ಮಕ್ಕ, ಅಡುಗೆ ಬೊಂಬಾಟಾಗೈತೆ. ಹ್ಞೂ ನಮ್ಮಿ, ಅಡುಗೆ ಬೊಂಬಾಟಾಗಿದ್ದೇನು ಪ್ರಯೋಜನ, ಸೊಸೆ ಬೊಂಬಾಟಾಗಿರ್ಬೇಕಲ್ಲ. ಅಯ್ಯೋ ಬಿಡು ಲಕ್ಷ್ಮಕ್ಕ, ಇವತ್ತೆಲ್ಲ ನಾಳೆ ಸರಿ ಹೋಗ್ತೈತೆ. ಹ್ಞೂ, ಅಡುಗೆಗೇನು ಚೆನ್ನಾಗೇ ಮಾಡ್ತಾಳೆ. ನಮ್ದಕ್ಕೆ ಏನಂದ್ರೆ ಬಿರಿಯಾನಿಗೆ ತಿಂದು ತಿಂದು ಮುದ್ದೆಗೆ ಇಳಿಯೋದು ಸ್ವಲ್ಪ ಕಷ್ಟನೇ. ಅಯ್ಯೋ ತಿನ್ನೆ ಯಾವುದೋ ಒಂದು. ಸರಿ ಸರಿ, ಎಲ್ಲರೂ ಊಟ ಮಾಡ್ರಿ. ನೀವು ಊಟ ಮಾಡಿ, ಮುಂದಿನ ವಿಡಿಯೋನಲ್ಲಿ ಸಿಗೋಣಂತೆ. ಎಲ್ಲರಿಗೂ ಧನ್ಯವಾದಗಳು.